ಆಲ್ರೆಡಿ ಯಾರೆಲ್ಲ ಏನ್ ರಿಜಿಸ್ಟರ್ ಆಗಿದ್ದೀರಾ, ಲಾಗಿನ್ ಆಗೋದು ಹೇಗೆ ಅಂತ ನೋಡೋಣ. ಯಾವ್ದಾದ್ರು ಒಂದು ಬ್ರೌಸರ್ನಲ್ಲಿ mdmcalculator.com ಅಂತ ಟೈಪ್ ಮಾಡಿ ವಿಸಿಟ್ ಮಾಡಿದ್ರೆ ಒಂದು ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಆ ಲಾಗಿನ್ ಪೇಜಲ್ಲಿ ಏನು ಯೂಸರ್ ನೇಮ್ ಇರುತ್ತೆ, ಅಲ್ಲಿ ನಿಮ್ಮ ಶಾಲೆಯ ಡೈಸ್ ಕೋಡನ್ನು ಎಂಟ್ರಿ ಮಾಡಬೇಕು. ಹಾಗೇನೆ ಆಲ್ರೆಡಿ ರಿಜಿಸ್ಟ್ರೇಷನ್ ಟೈಮಲ್ಲಿ ಏನ್ ಪಾಸ್ವರ್ಡ್ ಕೊಟ್ಟಿದ್ದೀರಾ, ಆ ಪಾಸ್ವರ್ಡ್ನ ಇಲ್ಲಿ ಎಂಟ್ರಿ ಮಾಡಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಇಲ್ಲಿ ಇನ್ಆಕ್ಟಿವ್ ಅಂತ ಏನ್ ಬರ್ತಾ ಇದೆ, ಇದು ನಿಮ್ಮ ಅಡ್ಮಿನ್ ಇನ್ನೂ ನಿಮ್ಮ ರಿಜಿಸ್ಟ್ರೇಷನ್ನ ಅಪ್ರೂವ್ ಮಾಡಿರಲ್ಲ. ಸೊ ಅಪ್ರೂವ್ ಮಾಡಬೇಕು ಅಂತ ಅಂದ್ರೆ ಏನ್ ಮಾಡಬೇಕು ಅಂತ ಅಂದ್ರೆ, ಇಲ್ಲೇನ್ ಕಾಂಟ್ಯಾಕ್ಟ್ ಅಸ್ ಅಂತ ನಿಮ್ಗೆ ಕಾಣಿಸ್ತಾ ಇದೆ, ಆ ಕಾಂಟ್ಯಾಕ್ಟ್ ಅಸ್ನ ಕ್ಲಿಕ್ ಮಾಡಿದ್ರೆ ಇಲ್ಲಿ ಕಾಂಟ್ಯಾಕ್ಟ್ ಡೀಟೇಲ್ಸ್ ಸಿಗುತ್ತೆ. ಅಡ್ಮಿನ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ಏನ್ ಸಿಗುತ್ತೆ, ಈ ಕಾಂಟ್ಯಾಕ್ಟ್ ಡೀಟೇಲ್ಸ್ ಮೂಲಕ ನಿಮ್ಮ ಅಡ್ಮಿನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ರಿಜಿಸ್ಟ್ರೇಷನ್ನ ನೀವು ಅಪ್ರೂವ್ ಮಾಡ್ಕೊಬಹುದು. ಆಲ್ರೆಡಿ ಅಡ್ಮಿನ್ ನಿಮ್ಮ ರಿಜಿಸ್ಟ್ರೇಷನ್ನ ಅಪ್ರೂವ್ ಮಾಡಿದ್ರೆ ಹೇಗೆ ಲಾಗಿನ್ ಮಾಡ್ಬೋದು ಅಂತ ಈಗ ನೋಡೋಣ. ಯೂಸರ್ ನೇಮಲ್ಲಿ ನಿಮ್ಮ ಶಾಲೆಯ ಡೈಸ್ ಕೋಡ್ ಏನಿದೆ ಅದನ್ನ ಎಂಟ್ರಿ ಮಾಡಬೇಕು. ಈಗಾಗಲೇ ರಿಜಿಸ್ಟ್ರೇಷನ್ ಟೈಮಲ್ಲಿ ಏನ್ ಪಾಸ್ವರ್ಡ್ ಕೊಟ್ಟಿದ್ದೀರಾ ಅದನ್ನ ಎಂಟ್ರಿ ಮಾಡಿ ಲಾಗಿನ್ ಆಗಿ. ಲಾಗಿನ್ ಆದ್ಮೇಲೆ ಈ ರೀತಿ ಡ್ಯಾಶ್ ಬೋರ್ಡ್ ನಿಮ್ಗೆ ಕಾಣಿಸುತ್ತೆ. ನೆಕ್ಸ್ಟ್ ಲಾಗೌಟ್ ಆಗೋದು ಹೇಗೆ ಅನ್ನೋದನ್ನ ನೋಡೋಣ. ಮೆನುಗೆ ಹೋಗಿ ಅಲ್ಲಿ ಲಾಗೌಟ್ ಅಂತ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ ನೀವು ಲಾಗೌಟ್ ಆಗ್ಬೋದು.